ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೊಸ ಕಥೆಯೊಂದಿಗೆ ಬಂದಿದ್ದೀನಿ, ಗಣಪತಿ ಕತೆ. ಋಷಿಗಳಲ್ಲಿ ಪ್ರಮುಖರಾದ ಶೌನಕ ಮಹರ್ಷಿಗಳು ಸಾಮಾನ್ಯವಾಗಿ ಎಲ್ಲ ಮನುಷ್ಯರಿಗೂ ಬರುವ ದಾರಿದ್ರ್ಯ, ಸಂಕಷ್ಟ, ನೋವು, ಕಷ್ಟ, ಚಿಂತೆ ಇವುಗಳನ್ನೆಲ್ಲ ಹೋಗಲಾಡಿಸಲು ಯಾವುದಾದರೂ ಪರಿಹಾರ ಮಾರ್ಗ ಇದೆಯೇ ಎಂದು ಯೋಚಿಸುತ್ತಿದ್ದಾಗ ನಾರದ ಮಹರ್ಷಿಗಳು ಬಂದರು. ಅವರು ಮಹರ್ಷಿಗಳ ಮನಸ್ಸಿನಲ್ಲಿ ಇರುವ ಚಿಂತನೆ ಗಮನಿಸಿ, ಮಹರ್ಷಿಗಳೇ, ಇದಕ್ಕೆಲ್ಲ ಪರಿಹಾರ ಅಥವಾ ಇದಕ್ಕಿರುವ ಒಂದೇ ಉಪಾಯ ಎಂದರೆ ನೀವು ಕಠಿಣ ತಪಸ್ಸು ಮಾಡಿ ಸ್ಕಂದನನ್ನು ಒಲಿಸಿಕೊಳ್ಳಿ. ಇದರಿಂದ ನಿಮ್ಮ ಮನದಲ್ಲಿ ಮೂಡಿದ ಪ್ರಶ್ನೆಗೆ ಪರಿಹಾರ ದೊರೆಯುವುದು ಎಂಬ ಮಾತಿನಂತೆ ಶೌನಕರು ಸ್ಕಂದನನ್ನು ಕುರಿತು ತಪಸ್ಸು ಮಾಡಿ ಸ್ಕಂದನು ಪ್ರಸನ್ನನಾಗಿ, ಮಹರ್ಷಿಗಳೇ, ನೀವು ಪ್ರತಿ ಮಾಸದಲ್ಲಿ ತಿಂಗಳು ಬರುವ ಬಹುಳ ಚೌತಿ ತಿಥಿ ದಿನ ಸಂಕಷ್ಟಹರ ಗಣಪತಿಯನ್ನು ಭಕ್ತಿಯಿಂದ ಪೂಜಿಸಿ ಮೋದಕಗಳನ್ನು ಮಾಡಿ ಯಥಾನುಶಕ್ತಿ ದಾನ ಧರ್ಮವನ್ನು ಮಾಡಿದರೆ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ. ಕ್ರಮವಾಗಿ ಸಂಕಷ್ಟಿ ಮಾಡುವಂತೆ ತಿಳಿಸಿದರು. ಹಾಗೆ ಧರ್ಮಭ್ರಷ್ಟರಾಗಿ ಅರಣ್ಯವಾಸ ಅನುಭವಿಸುತ್ತಿದ್ದ ಧರ್ಮರಾಜನಿಗೆ, ನಿನ್ನ ಅರಣ್ಯವಾಸ ಮುಗಿಯುವ ತನಕ ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡು ಎಂದು ಶ್ರೀಕೃಷ್ಣ ಧರ್ಮರಾಜನಿಗೆ ಉಪದೇಶಿಸಿ, ಇದರಿಂದ ನಿಮಗೆ ಶತ್ರುಗಳ ಬಾಧೆ ಕಳೆದು ಮುಂದಿನ ದಿನಗಳು ಸುಖಮಯವಾಗುತ್ತದೆ ಎಂದು ಹೇಳಿ ಸಂಕಷ್ಟಹರ ವ್ರತ ನಿಧಾನವನ್ನು ತಿಳಿಸಿ ಧೌಮ್ಯ ಮಹರ್ಷಿಗಳ ಮೂಲಕ ಈ ವ್ರತವನ್ನು ಮಾಡಿಸಿದನು. ಈ ವ್ರತ ಕೈಗೊಂಡ ದಿನದಿಂದಲೇ ಕಷ್ಟಗಳು ಕಡಿಮೆಯಾಗುತ್ತಾ ಬಂದು ಕುರುಕ್ಷೇತ್ರ ಯುದ್ಧದಲ್ಲಿ ಅಪಾರ ಜಯಗಳಿಸಿದನು. ಗಣಪತಿ ವಿಘ್ನಕರ್ತ, ವಿಘ್ನಹರ್ತ. ಇವನನ್ನು ಪೂಜಿಸದಿದ್ದರೆ ವಿಘ್ನ ಓಡುತ್ತಾನೆ, ಪೂಜಿಸಿದರೆ ವಿಘ್ನವನ್ನು ನಿವಾರಿಸುತ್ತಾನೆ. ಸುಮುಖನು ದುರ್ಮುಖನು ಆಗಿದ್ದಾನೆ. ನಾವೆಲ್ಲ ಗಣಪತಿ ಸುಮುಖನಾಗಿರುವಂತೆ ಪೂಜಿಸಬೇಕು. ಹೀಗೆ ಮಾಡುವ ಸಂಕಷ್ಟಿ ವ್ರತೋಪವಾಸದಿಂದ ಕಾರ್ಯಸಿದ್ಧಿಯಾಗುತ್ತದೆ. ಗಣಪತಿಗೆ ಜಪಾನುಕುಸುಮ ಅಂದರೆ ಕೆಂಪು ದಾಸವಾಳ ಶ್ರೇಷ್ಠ. ಮೊದಲೆಲ್ಲ ಕೆಂಪು ದಾಸವಾಳ ಮಾತ್ರ ಇತ್ತು, ಈಗ ಬಹಳಷ್ಟು ದಾಸವಾಳಗಳು ಬಂದಿದೆ. ಗರಿಕೆ ಇದು ಮುಖ್ಯವಾಗಿ ದೂರ್ವಪ್ರಿಯನಾದ ಗಣಪತಿಗೆ ಅರ್ಪಣೆ ಮಾಡಬೇಕು. ದೇವಾನುದೇವತೆಗಳಾದ ಶಿವನಿಂದ ಹಿಡಿದು ಪಾರ್ವತಿ, ವಿಷ್ಣು, ಲಕ್ಷ್ಮಿ, ರಾಮ, ಕೃಷ್ಣ, ಋಷಿಮುನಿಗಳು, ಗಂಧರ್ವರು ಸೇರಿದಂತೆ ಎಲ್ಲರೂ ಗಣಪತಿಯ ಆರಾಧನೆ ಮಾಡಿ ಫಲ ಪಡೆದಿದ್ದಾರೆ. ವಿಘ್ನವನ್ನು ದೂರ ಮಾಡುವ ಗಣೇಶನನ್ನು ಆರಾಧಿಸಿದರೆ ಸಕಲ ಸಿದ್ಧಿಯನ್ನು ಪಡೆಯಬಹುದು. ಗಣಪತಿ ನೈವೇದ್ಯಕ್ಕೆ ಪಂಚಕಜ್ಜಾಯ, ಮೋದಕ, ಅನ್ನ, ಪಾಯಸ, ಕಜ್ಜಾಯ ಮುಂತಾದವು. ಇಡೀ ಕಡಲೆಯಿಂದ ಮಾಡಿದ ಪಂಚಕಜ್ಜಾಯ, ಮುದ್ದೆ ಪಂಚಕಜ್ಜಾಯ ಅನ್ನುತ್ತಾರೆ. ಅಷ್ಟೋತ್ತರ ಹೇಳಿ ಪೂಜೆ ಮಾಡಿ 16 ಸಂಕಷ್ಟಿ ಪೂಜೆ ಮಾಡಿದರೆ ಒಂದು ಮಂಡಲ ಅಥವಾ ಒಂದು ಸಿದ್ಧಿಯಾಗುತ್ತದೆ. 21 ಸಂಕಷ್ಟಿ ಅಥವಾ ಅರ್ಧ ಮಂಡಲ, 48 ಸಂಕಷ್ಟಿ ಕ್ರಮದಲ್ಲಿ ಮಾಡಬೇಕು. ಹಾಗೆ ಸಂಕಷ್ಟಿ ಗಣಪತಿ ವ್ರತವನ್ನು ಹಿಮವಂತನ ಮಗಳಾಗಿ ಜನಿಸಿದ ಪಾರ್ವತೀದೇವಿ ಶಿವನನ್ನೇ ಪತಿಯಾಗಿ ಪಡೆಯಲು ಶಿವಪೂಜೆಯನ್ನು ನಿರತಳಾಗಿದ್ದಳು. ಆಗ ನಾರದರು ಪ್ರತ್ಯಕ್ಷರಾಗಿ ಅವಳ ಮನದಿಷ್ಟೆ ಏನೆಂದು ತಿಳಿದು, ನಿನ್ನ ಇಚ್ಛೆ ಪೂರೈಸಬೇಕಾದರೆ ಮೊದಲು ನೀನು ಸಂಕಷ್ಟ ಚೌತಿ ಗಣಪತಿಯನ್ನು ಪೂಜೆ ಮಾಡು, ನಿನ್ನ ಮನದಿಚ್ಛೆ ಶೀಘ್ರವೇ ನೆರವೇರುತ್ತದೆ ಎಂದರು. ನಾರದರ ಆದೇಶದಂತೆ ಪಾರ್ವತಿ ಗಣಪತಿಯನ್ನು ಸ್ಮರಿಸಿದಾಗ ಕೂಡಲೇ ಗಣಪತಿ ಪ್ರತ್ಯಕ್ಷನಾದನು. ತಾಯಿಯ ಇಚ್ಛೆ ತಿಳಿದು, ಅಮ್ಮ ನೀನು ಚೌತಿ ಗಣಪತಿಯನ್ನು ಆರಾಧಿಸು ಎಂದು ವ್ರತವಿಧಾನವನ್ನು ತಿಳಿಸಿದನು. ಪಾರ್ವತಿ ನಿಷ್ಠೆಯಿಂದ ಸಂಕಷ್ಟಹರ ಗಣಪತಿ ಆರಾಧನೆ ಒಂದು ಮಂಡಲ ಮಾಡಿದಳು. ಗಣಪತಿ ಅನುಗ್ರಹದಿಂದ ಶಿವನು ಪ್ರತ್ಯಕ್ಷನಾಗಿ ಪಾರ್ವತಿಯನ್ನು ವಿವಾಹವಾದನು. ಸ್ಕಂದದೇವನು ಇದನ್ನು ಹೇಳಿ, ಋಷಿಮುನಿಗಳೇ, ನೀವು ಲೋಕಕ್ಕೆ ಸಂಕಷ್ಟಹರ ವ್ರತ ಕಥೆಯನ್ನು ಪ್ರಚಾರ ಮಾಡಿರಿ ಎಂದು ಹೇಳಿದರು. ಸಂಕಷ್ಟಹರ ಗಣಪತಿ ವ್ರತ ಪೂಜೆ ಉಪವಾಸ ಮಾಡಬೇಕು. ರಾತ್ರಿ ಚಂದ್ರೋದಯದ ನಂತರ ಆಹಾರ ತೆಗೆದುಕೊಳ್ಳಬೇಕು. ಯಾರು ಈ ಸಂಕಷ್ಟಿ ವ್ರತ ಮಾಡುತ್ತಾರೋ ಅಥವಾ ಕಥೆಯನ್ನು ಕೇಳುತ್ತಾರೋ ಹಾಗೆ ಅಲ್ಪೋಪಹಾರ ಸೇವನೆ ಮಾಡಿ ವ್ರತ ಮಾಡುವ ಎಲ್ಲರಿಗೂ ಸಂಕಷ್ಟಹರ ಗಣಪತಿ ಅತಿ ಶೀಘ್ರವಾಗಿ ಅವರವರ ಇಚ್ಛೆ ಪೂರೈಸುತ್ತಾನೆ ಎಂಬ ಈ ಸಂವಾದ ಸ್ಕಂದ ಮತ್ತು ಶೌನಕ ಮಹರ್ಷಿಗಳ ನಡುವೆ ನಡೆದ ಸಂವಾದವಾಗಿತ್ತು. ಧನ್ಯವಾದಗಳು.